Hi friends, welcome back to our channel. ನನಗೆ ಬೈಯೋಗೆ ಏನಾದ್ರು ಸ್ಪೆಷಲ್ ತಿನ್ಬೇಕಂತ ಅನಿಸ್ತಿತ್ತು. ಅದಕ್ಕೆ ನಾನು ಅಕ್ಕನ ಹತ್ರ ಹೇಳುವಾಗ ಅವರು ನನಗೆ ಹೇಳಿದ್ರು, ವಡಪಾವ್ ಮಾಡೋಣ ವಿನ್ನು ಅಂತ. ಅದಕ್ಕೆ ಈಗ ನಾವು ವಡಪಾವ್ ಮಾಡ್ತಿದ್ದೇವೆ, ನಾನು ಮತ್ತೆ ನನ್ನ ಅಕ್ಕ.
ಮತ್ತೆ ವಡಪಾವ್ ತಿನ್ನದೆ ಕೂಡ ತುಂಬಾ ಸಮಯ ಆಗಿತ್ತು. ಹಾಗೆ ಇವತ್ತೊಂದು ವಡಪಾವ್ ಮಾಡುವ ಅಂತ. ಹಾಗೆ ಬನ್ನಿ. ಒಂದು ನಾಲ್ಕು ಸಾಕಾಯ್ತಾ? ಏ, ನಾಲ್ಕು ಸಾಕು. ನಾಲ್ಕು ಕೂಡ ಜಾಸ್ತಿ ಆಗ್ತದೆ, ದೊಡ್ಡ ದೊಡ್ಡದಲ್ಲ. ಮೂರು ಸಾಕು, ಮೂರು ಸಾಕು.
ಬನ್ನಿ.
ಲೈಟ್ ಇಲ್ಲ ಮೂರು. ಆರ್ಯ, ನೀನೆಂತ ಮಾಡುದ ಇಲ್ಲಿ? ನೀನೆಂತ ಮಾಡುದು? ನಿಂಗೂ ಬೇಕಾ ವಡಪಾವ್? ಬೇಕಾ ನಿಂಗೆ?
ನನಗೆ ವಡಪಾವ್ ತಿನ್ಲಿಕ್ಕಿಲ್ಲ. ಆಯ್ತು, ಈಗ ಕುಕ್ಕರ್
ಇದಕ್ಕೆ ಹಾಕು.
ಇದಕ್ಕೆ ಹಾಕಿ ನೀರು ಹಾಕ್ಬೇಕಲ್ಲ?
ಅದಕ್ಕೆ ಹಾಕು. ಒಂದು ಸೆಕೆಂಡ್, ನಾನು ಅದನ್ನು ಕಟ್ ಮಾಡಿ ಕೊಡ್ತೇನೆ ನಿಮಗೆ.
ಕಟ್ ಮಾಡಬೇಕು.
ಅದು ಕಟ್ ಮಾಡಿ ಹಾಕಿದ್ರೆ ಬೇಗ ಬೇಯ್ತದೆ.
ಈಗ ನೀರು ಹಾಕ್ಬೇಕಲ್ಲ ಅದಕ್ಕೆ. ಹಾ, ಇಡಿ. ನಾ ಗ್ಯಾಸ್ ಸ್ಟವನ್ನು ಹಾಕಿ, ಆಟೋಮೆಟಿಕ್ ಗ್ಯಾಸ್. ಗ್ಯಾಸ್ ಉರಿತಾ ಉಂಟು. ಬನ್ನಿ, ಇಡ್ಬೋದು. ಈಗ ಕುಕ್ಕರ್ನ ಮುಚ್ಚಲ ಹಾಗೇನೆ. ಅಯ್ಯೋ ದೇವ, ಇದು ಇದು ಅಯ್ಯೋ ಯಾ.
ಅಷ್ಟೇ. ಮೂರು ವಿಸಲ್ ಆಯಿತು, ಸ್ಟವ್ ಆಫ್ ಮಾಡ್ತೇನೆ.
ಅಯ್ಯೋ, ಬಿಸಿ ಉಂಟು. ಅದು ಇಟ್ಕೊಳ್ಳಿಕ್ಕೆ ನೋವಾಗ್ತದೆ. ಅದು ಕೂಡ ನಾನು ಇಟ್ಕೊಂಡೆ. ಬಿಸಿ. ಈಗ ಫಸ್ಟ್ ಈ ಬಟ್ಟೆಯಿಂದ ಸ್ಟಾರ್ಟ್ ಮಾಡೋಣ.
ವಿನಿಶ್ ನನಗೆ ಹೆಲ್ಪ್ ಮಾಡ್ತಾನಂತೆ. ಸೊ ಅವನು ಬಟಾಟೆ ಸಿಪ್ಪೆ ತೆಗಿತಾ ಇದ್ದಾನೆ.
ನನಗೆ ಒಂದು ವಡಪಾವ್ ಜಾಸ್ತಿ ಕೊಡ್ತೀರಲ್ಲ, ಅದಕ್ಕೆ.
ಯಾರು ಹೇಳಿದ್ದು? ವಿನೀಶ್ ಬಟಾಟೆ ಸಿಪ್ಪೆ ತೆಗಿತಾ ಇದ್ದಾನೆ.
ಇದನ್ನು ಮಾಡ್ಲಿಕ್ಕೆ ಮಾತ್ರ ಸುಲಭ, ಮಾಡ್ಲಿಕ್ಕೆ ತುಂಬಾ ಕಷ್ಟ. ಇದ್ರಲ್ಲಿ ಉಗುರೇ ಹೋಗಿ ಬಿಡ್ತದೆ. ಎರಡು ತೆಗ್ದಾಯ್ತು ನನ್ನ.
ಅದಕ್ಕೆ ಕಡಲೆ ಹಿಟ್ಟಿಗೆ ಸ್ವಲ್ಪ ಓಮ ಹಾಕೊಳ್ಳುವ.
ನಾನು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು. ನಾನು ಮಿಕ್ಸ್ ಮಾಡ್ತೇನೆ ಮಾರ್ರೆ. ನಾನು ಮಿಕ್ಸ್ ಮಾಡ್ತೇನೆ ಈಗ ಈಗ ಈಗ.
ಅದು ಮಿಕ್ಸ್ ಆಯ್ತು.
ನಾನು ಅಲ್ಲಿ ಮಾಡ್ತಿದ್ದೆ.
ಓಕೆ, ಇವಾಗ ಇನ್ನ ಬಟಾಟೆ ಸ್ಮ್ಯಾಶ್ ಮಾಡಿ ಕೊಟ್ಟಿದ್ದಾನೆ. ಇದಕ್ಕೆ ಇನ್ನು ಮಸಾಲೆ ಹಾಕ್ಬೇಕು. ಅದಕ್ಕೆ ಎಂತೆಲ್ಲ ಬೇಕು ಅಂದ್ರೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಬೆಳ್ಳುಳ್ಳಿ ಮತ್ತೆ ಶುಂಠಿ ಹಾಕಿದ್ದೇನೆ.
ಈಗ ಮಿಕ್ಸಿಯಲ್ಲಿ ಮಿಕ್ಸಿ ಮಾಡು. ಮಿಕ್ಸಿಯಲ್ಲಿ ಮಿಕ್ಸ್ ಮಾಡೋಣ. ನಾನು ಮಾಡ್ಬೇಕಾ? ಏನು ಕತೆ? ನಾನು ಮಾಡ್ಬೇಕಾ? ಹಾಂ, ಆಯ್ತು ಆಯ್ತು.
ಇಲ್ಲಿ ಹತ್ರ ಝೂಮ್ ಮಾಡು.
ಇಲ್ಲಿ ಚೆನ್ನಾಗುಂಟು.
ಇಲ್ಲಿ ಬಾಣಲೆಗೆ ಎಂತೆಲ್ಲ ಹಾಕಿದ್ದೇನೆ ಕಾಣಬೇಕು, ಮುಂದೆ ಬಾ.
ಈಗ ಎಣ್ಣೆ ಹಾಕ್ತಿರೋದಲ್ಲ.
ಅವರಿಗೆ ಕಾಣ್ಬೇಕಲ್ವಾ?
ಆಯ್ತು. ಆಯ್ತು.
ಹಾಗೆ.
ಜೀರಿಗೆ. ಸ್ವಲ್ಪ ಕಾಯಿಸೋಣ, ಸ್ವಲ್ಪ ಕಾಯಲಿ. ಈಗ ಫ್ರೈಡ್ ಸ್ಮ್ಯಾಶೆಡ್ ಬಟೇಟನ್ನ ನಾವು ಹಾಕ್ತಿದ್ದೇವೆ, ಪೊಟೆಟೋನ.
ಈಗ ಸ್ಮ್ಯಾಶ್ ಮಾಡಿದ ಬಟಾಟೆಯನ್ನು ಹಾಕುವ ಬಾಣಲೆಗೆ.
ಅಲ್ಲ, ನಾನು ಹೇಳಿದ್ದು ಅದೇ.
ಅಯ್ಯಯ್ಯೋ, ಮತ್ತೆ ಅದು. ಇನ್ನು ಚೂರು ಸಣ್ಣ ಮಾಡು, ಸಣ್ಣ.
ಇಷ್ಟು ದೊಡ್ಡದಿರ್ಲಿ, ಇಷ್ಟು ಬಾವಿಗೆ ಎಷ್ಟು ಸಾಕು?
ಅಷ್ಟು ಸಾಕು ಬಿಡು. ಜಾಸ್ತಿ ವಡೆ ಆದ್ರೆ ತಿನ್ಬೋದಲ್ಲ, ಹಾಗೇನೆ. ಅದು ಪಾವು ಚಿಕ್ಕದಾಯ್ತು ಮತ್ತೆ.
ಪಾವು ಚಿಕ್ಕದಾದ್ರೆ ಒಳ್ಳೆ.
ಪಾವು ಚಿಕ್ಕದಾಗ್ತದೆ, ಆಮೇಲೆ ಅದರದ್ದು ವಡೆ ದೊಡ್ಡದಾಗ್ತದೆ.
ಹಾ, ಇದು ಮಿನಿ ಸಣ್ಣದಾದ್ರೂ ಕೂಡ ಪಾವನ್ನು ಖಾಲಿ ಒತ್ತಿದ್ರೆ ಆಯ್ತು, ಫುಲ್ ಇಷ್ಟು ಕೂಡ ಬಂದು ಬಿಡ್ತದೆ ಅವಾಗ. ರುಚಿಗೆ ತಕ್ಕಷ್ಟು ಉಪ್ಪು.
ಬಟಾಟೆ ಬೇಯುವಾಗ ಹಾಕ್ಲಿಲ್ಲ ಉಪ್ಪು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ.
ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಶುಂಠಿಯದ್ದು, ಮೆಣಸು ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದೇನೆ.
ಇದು ಚಟ್ನಿ ಟೈಪ್ ಇದೆ, ಟೂ ಪೇಸ್ಟ್ ಮಾಡ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ, ಇದು ಹಾಕಿದ್ರೆ ತುಂಬಾ ಚೆನ್ನಾಗಿರ್ತದೆ ವಡಪಾವ್.
ಇದಕ್ಕೆ
ಇದು ಗಟ್ಟಿ ಆಯ್ತದ ಸ್ವಲ್ಪ.
ಕಾಯುವಷ್ಟು ಪೇಷನ್ಸೇ ಇಲ್ಲ, ಇವಾಗಲೇ ತಿನ್ನುವಂತ ಆಗ್ತಾ ಉಂಟು.
ತಿನ್ನು.
ಆದರೆ ಕಾಯ್ತಾ ಉಂಟಲ್ಲ, ಎಣ್ಣೆಯಲ್ಲಿ ಉಂಟಲ್ಲ.
ಮತ್ತೆ ಹೇಳಿದ್ದು ಈಗಲೇ ತಿನ್ಬೇಕು ಅನ್ಸ್ತುಂಟಂತ.
ಹೌದು, ಎಣ್ಣೆಯಿಂದ ತೆಗ್ದ ನಂತರ ನಾನೇ ತಿನ್ನೋದು.
ಹೆಚ್ಚ ನಂಗೆ ಬೇಕು.
ಯಾರಿಗೆ ಹೆಚ್ಚು ಬೇಕು?
ನಂಗೆ.
ನೋಡು ಒಂದ್ಸಲ ಇಲ್ಲಿ ನೋಡು.
ಏನು?
ಯಾರಿಗೆ ಹೆಚ್ಚು ಬೇಕು?
ನಂಗೆ ಬೇಕು.
ಓ, ನಿಂಗೆ ಕೊಡ್ತೇನೆ ನಾನು. ನಿಂಗೆ ಒಂದೇ ಕೊಡುದು, ಒಂದೇ ಒಂದು.
ನಿಮಗೆ ಒಂದು ಸಹ ಕೊಡಲ್ಲ.
ಹೌದಾ? ಹೌದಾ?
ಹೌದು.
ಆಯ್ತು, ಸರಿ. ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ವಡಪಾವ್ ರೆಡಿ.
ಈಗ ತಿನ್ನದಂದೆ ಬಾಕಿ.
ಹೌದು, ಈಗ ನಾವು ತಿನ್ಲಿಕ್ಕೆ ಹೋಗ್ತಿದ್ದೇವೆ.
ಸೊ ವಿಡಿಯೋ ಇಷ್ಟ ಆದ್ರೆ like, share, subscribe, comment.
Bye bye.